ನಮಸ್ತೆ ಸ್ನೇಹಿತರೆ, ನಾವಿವತ್ತು ಈರುಳ್ಳಿ ಬಗ್ಗೆ ತಿಳ್ಕೊಳ್ಳೋಣ. ಈರುಳ್ಳಿ ಇಲ್ಲದೇ ಅನೇಕ ಆಹಾರಗಳು ಅಪೂರ್ಣ ಅಂತಲೇ ಹೇಳ್ಬೋದು. ಈರುಳ್ಳಿನ ಹಸಿಯಾಗಿ ಅಥವಾ ಬೇಯಿಸಿ ತಿಂತೇವೆ. ಇದರಲ್ಲಿ potassium, carbohydrate, sodium, vitamin C, B six, vitamin D, calcium, magnesium, ಕಬ್ಬಿಣ ಇತ್ಯಾದಿಗಳನ್ನು ಒಳಗೊಂಡಿರುವಂಥದ್ದು ಈ ಈರುಳ್ಳಿ. ಇದು ನಮಗೆ ಜೀರ್ಣಕ್ರಿಯೆಗೂ ಸಹ ಹೆಲ್ಪ್ ಮಾಡುತ್ತೆ. ಅದಲ್ದಲೇ ಇದರಲ್ಲಿ ವಿಟಮಿನ್ ಸಿ ಇರೋದ್ರಿಂದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಲಿಕ್ಕೆ ಸಹಾಯ ಮಾಡುತ್ತೆ. ಹೃದಯದ ಆರೋಗ್ಯವನ್ನು ಮತ್ತು ಕೊಲೆಸ್ಟ್ರಾಲ್ನ ಸಮಸ್ಯೆಯನ್ನು ಸಹ ಈ ಈರುಳ್ಳಿಯಿಂದ ಕಂಟ್ರೋಲ್ ಮಾಡ್ಕೋಬೋದು. ಕ್ಯಾನ್ಸರ್ನಂತಹ ಅಪಾಯವನ್ನು ಸಹ ಇದು ಕಡಿಮೆ ಮಾಡುತ್ತೆ ಈ ಈರುಳ್ಳಿ. ಈ ಈರುಳ್ಳಿಯಲ್ಲಿ ಈ ಈರುಳ್ಳಿನ ನಾವು ಜಾಸ್ತಿ ಎಲ್ಲಿ ಬೆಳಿತೀವಿ ಅಂದರೆ ಕರ್ನಾಟಕದಲ್ಲಿ ದಾವಣಗೆರೆ ಸೈಡು, ಚಿತ್ರದುರ್ಗ, ಹಾಗೆ ಚಿಕ್ಕಮಗಳೂರಿನ ಬಾರ್ಡರ್ ಸೈಡ್ಗಳಲ್ಲಿ ಅಂದರೆ ಕಡೂರು ಅಥವಾ ಕೆಲವು ಶಿವನಿ ಆ ಒಂದು ಏರಿಯಾಗಳಲ್ಲಿ ಜಾಸ್ತಿ ಬೆಳಿತೇವೆ. ಹುಬ್ಳಿ ಸೈಡೆಲ್ಲ ಜಾಸ್ತಿ ಬೆಳಿತೇವೆ ನಾವು. ಸೊ ಇಂಥ ಪ್ಲೇಸ್ಗಳಲ್ಲಿ ಈ ಈರುಳ್ಳಿನ ನಾವು ಹೆಚ್ಚಾಗಿ ನೋಡ್ತೇವೆ. ಆದರೆ ಈ ಈರುಳ್ಳಿಯಲ್ಲಿ ಒಂದು ಸಮಸ್ಯೆ ಇದೆ. ಏನಪ್ಪ ಅಂದರೆ ಆ ಈರುಳ್ಳಿಯನ್ನು ಬಳಸಬೇಕಾದ್ರೆ ನಮಗೆ ಕೆಲವೊಂದು ಸಲ ಕಪ್ಪು ಬಣ್ಣವನ್ನು ಕಾಣ್ತೇವೆ. ಕು ಹೆಚ್ಚಬೇಕಾದ್ರೆ ಆಗಿರ್ಬೋದು ಅಥವಾ ಅದನ್ನು ಫಸ್ಟಿಗೆ ಯೂಸ್ ಮಾಡಬೇಕಾದ್ರೆ ಈ ರೀತಿ ಕಪ್ಪು ಬಣ್ಣದಲ್ಲಿ ಈರುಳ್ಳಿ ಬರ್ತಾಯಿದೆ. ಅದು ಏನಕ್ಕೆ ಬ ಕಾಣುತ್ತೆ ಅಂತಂದರೆ ಅದು ಒಂದು ಶಿಲೀಂಧ್ರ. ನಾವು ಅನೇಕ ಬಾರಿ ಇದನ್ನು ನೋಡಿರ್ತೀವಿ, ನೀವು ಸಹ ನೋಡಿರ್ತೀರ. ಆ ಈರುಳ್ಳಿ ಏನು ಸಿಪ್ಪೆ ಮೇಲೆಲ್ಲ ಕಪ್ಪು ಕಪ್ಪು ಇರುತ್ತಲ್ಲ, ಅದನ್ನು ನಾವು ಉಪಯೋಗಿಸ್ಬಾರ್ದು. ಅದನ್ನು ಕತ್ತರಿಸಿ ತೆಗಿತಾರೆ ಕೆಲವೊಬ್ಬರು, ಇಲ್ಲ ನೀರಿನಲ್ಲಿ ತೊಳಿತಾರೆ. ಆ ಮೇಲಿನ ಕಪ್ಪು ಕಲೆಯಿಂದ ಏನೂ ಪ್ರಾಬ್ಲಮ್ ಇಲ್ಲ, ಅಪಾಯಗಳು ಏನಿಲ್ಲ. ಆದರೂ ಸಹ ಆ ಒಂದು ಕಪ್ಪು ಭಾಗ ಒಳಗಡೆ ಎಲ್ಲ ಸಿಕ್ಕಿದ್ರೆ ದಯವಿಟ್ಟು ಅಂಥ ಈರುಳ್ಳಿನ ನೀವು ಬಳಸೋಕೆ ಹೋಗ್ಬೇಡಿ. ಅದರಿಂದ ಆರೋಗ್ಯಕ್ಕೆ ತುಂಬಾ ಸಮಸ್ಯೆ ಆಗುತ್ತೆ. ಅದು ಫಂಗಲ್ ಆಗಿರೋದ್ರಿಂದ ನಮಗೆ ಸೋಂಕುಗಳು ಬೇಗ ತಗುಲುತ್ತವೆ. ಹಾಗಾಗಿ ಆ ಒಂದು ಒಳಗಡೆ ಭಾಗದಲ್ಲೂ ಶಿಲೀಂಧ್ರಗಳು ಇರೋದ್ರಿಂದ ನಾವು ಅದನ್ನು ಯೂಸ್ ಮಾಡಬಾರ್ದು. ಅದು ಮಣ್ಣಿನಲ್ಲಿ ಇರುವಂತಹ ಒಂದು ಶಿಲೀಂಧ್ರ ಈ ಈರುಳ್ಳಿಯಲ್ಲಿ ಸೇರಿಕೊಂಡಿರುತ್ತೆ. ಉಳ್ಳಾಗಡ್ಡಿ ಅಂತಲೂ ಹೇಳ್ತೇವೆ. ಅದು ವಿಷವನ್ನು ಬಿಡುಗಡೆ ಮಾಡುವಂಥ ಒಂದು ಅಪಾಯಕಾರಿಯನ್ನು ಸಹ, ತೊಂದರೆಯನ್ನು ಸಹ ಕೊಡುತ್ತೆ. ಈ ಕಪ್ಪು ಶಿಲೀಂಧ್ರನ ಸಂಪೂರ್ಣವಾಗಿ ತೆಗೆದು ಹಾಕಿ ಈರುಳ್ಳಿನ ಬಳಸಿದ್ರೆ ಯಾವುದೇ ಅಪಾಯ ಇರಲ್ಲ. ಇಲ್ಲಾಂದರೆ ಅಲರ್ಜಿ ಆಗ್ತಿದೆ, ಮೈ ಕಡ್ತ ಬರ್ಬೋದು, ಇಲ್ಲ ವಾಮಿಟ್ ಆಗ್ಬೋದು. ಅಸ್ತಮ ಪೀಡಿತರಿಗಂತಲೂ ಇದು ತುಂಬಾ ಹಾನಿಕಾರಕ. ಸೊ ಹಾಗಾಗಿ ನೀವು ಅದನ್ನು ಹೆಚ್ಚು ಯೂಸ್ ಮಾಡೋಕ್ಕೆ ಹೋಗ್ಬೇಡಿ, ದಯವಿಟ್ಟು ಅದನ್ನು ತೆಗೆದುಬಿಡಿ. ಈಗ ಈರುಳ್ಳಿ ಖರೀದಿ ಮಾಡಬೇಕಾದ್ರೆ ನಿಮಗೆ ಗೊತ್ತಾಗುತ್ತಲ್ವಾ, ಆವಾಗಲೇ ಜಾಣತನದಿಂದ ಒಳ್ಳೆ ಒಳ್ಳೆ ಒಂದು ಈರುಳ್ಳಿಗಳನ್ನು ನೀವು ಆಯ್ಕೆ ಮಾಡ್ಕೊಳ್ಳಿ. ದಯವಿಟ್ಟು ಈ ಈರುಳ್ಳಿನ ಫ್ರಿಜ್ನಲ್ಲಿ ಮಾತ್ರ ಇಡೋಕ್ಕೆ ಹೋಗ್ಬೇಡಿ. ಅದು ಇನ್ನೂ ಜಾಸ್ತಿ ಫಂಗಸ್ ಆಗಿ ಬೇರೆ ಬೇರೆ ತರಕಾರಿಗೂ ತರಕಾರಿಗಳಿಗೂ ಹರಡುವಂಥ ಸಾಧ್ಯತೆ ಇದೆ. ಇಷ್ಟು ಮಾಹಿತಿನ ನಾನು ನಿಮಗೆ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೇನೆ.